ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. UNFILTERED Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಸೂಪರ್ ಸಂಡೇಯ ಎಪಿಸೋಡ್ನಲ್ಲಿ ಸಾಮಾನ್ಯವಾಗಿ kiccha ಯಾರಿಗೂ ಬೈಯೋದಿಲ್ಲ. ಸೂಪರ್ ಸಂಡೇಯಲ್ಲಿ ಫನ್ entertainment ಇರುತ್ತೆ. ಆದರೆ ಇವತ್ತಿನ ಸೂಪರ್ ಸಂಡೇಯ ಎಪಿಸೋಡ್ನಲ್ಲಿ ಕಾರ್ತಿಕ್ಗೆ kiccha ಕ್ಲಾಸ್ ತೆಗೆದುಕೊಳ್ತಾರೆ. ಅದು ಯಾವ ವಿಷಯದ ಬಗ್ಗೆ ಗೊತ್ತಾ? ವುಮೆನ್ ಕಾರ್ಡ್ ವಿಷಯದ ಬಗ್ಗೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ನಲ್ಲಿ ಸಂಗೀತ ಮತ್ತು ಕಾರ್ತಿಕ್ ಆರಂಭದಲ್ಲಿ ಒಂದು ಬೆಸ್ಟ್ ಫ್ರೆಂಡ್ಸ್ ಥರ ಇದ್ರು. ಆ ಸ್ನೇಹ ಪ್ರೀತಿಯಾಗಿ ಬದಲಾಗುವಂತಹ ಹಂತಕ್ಕೆ ತಲುಪಿತ್ತು. ಆ ಹೊತ್ತಲ್ಲಿಯೇ ಇವರೊಬ್ಬರ ಮಧ್ಯೆ ವೈಮನಸ್ಸು ಬಂತು. ಸಂಗೀತ ಫೋಟೋ ಇಟ್ಟು ಆ ಮಡಿಕೆಯನ್ನ ಕಾರ್ತಿಕ್ ಒಡೆದು ಹಾಕಿದ್ರು. ಮತ್ತೆ ತುಂಬ ಲೋ ಆಗಿದ್ದಂತಹ ಸಂದರ್ಭದಲ್ಲಿ, ಸಂಗೀತ ತುಂಬ ಡಿಪ್ರೆಸ್ಡ್ ಆಗಿದ್ದಂತಹ ಸಂದರ್ಭದಲ್ಲಿ ಕಾರ್ತಿಕ್ ಅವ್ರನ್ನ ಕೈ ಬಿಟ್ರು. ಸಂಗೀತನೂ ಕೂಡ ಕೆಲವೊಂದು ಸಲ ಅವಕಾಶವಾದಿ ಥರ ಕಾರ್ತಿಕ್ನ ಕೆಲವೊಂದು ಸಲ ಬಳಕೆ ಮಾಡ್ಕೊಳ್ಳೋಕೆ ಹೋದ್ರು. ಅದಾದ್ಮೇಲೆ ವೀಕ್ಷಕರ ಕೆಂಗಣ್ಣಿಗೆ ಕೂಡ ಗುರಿಯಾದ್ರು. ಇಬ್ರು ಕೂಡ ಸಪ್ರೇಟ್ ಆಗಿ ಆಟ ಆಡಬೇಕು ಅಂತ ನಿರ್ಧಾರ ಮಾಡಿ ಇಂಡಿಪೆಂಡೆಂಟ್ ಆಗಿ ಇಂಡಿವಿಜುವಲ್ ಆಗಿ ಆಟ ಆಡ್ತಾ ಇದ್ದಂತಹ ಸಂದರ್ಭದಲ್ಲೇ ಕಾರ್ತಿಕ್ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಯಾಕಂದ್ರೆ ನಮ್ರತಾ ಜೊತೆಗೆ ಒಬ್ಬರ ಜೊತೆ ಚೆನ್ನಾಗಿದ್ದಾರೆ ಅನ್ನೋದು ಬಿಟ್ರೆ ಮಿಕ್ಕ ಯಾರ ಜೊತೆಗೂ ಕೂಡ ಒಳ್ಳೆ ಬಾಂಧವ್ಯವನ್ನ ಇಟ್ಕೊಂಡಿಲ್ಲ. ಈ ಕಡೆ ತನಿಷಾ ಜೊತೆಗೂ ಕೂಡ ಸ್ನೇಹದಲ್ಲಿ ಅವ್ರ ಮಧ್ಯೆ ಕೂಡ ಒಡಕು ಮೂಡಿದೆ. ಅವರು ಕೂಡ ಇವ್ರನ್ನ ಫಿನಾಲೆಗೆ ಹೋಗೋದಕ್ಕೆ ಅರ್ಹತೆ ಇಲ್ಲ ಅಂತ ಹೇಳಿದಾಗಿಂದ ಅವರಿಬ್ಬರ ಮಧ್ಯೆ ಕೂಡ ಆ ಫ್ರೆಂಡ್ಶಿಪ್ ಅಲ್ಲಿ ಎಲ್ಲೋ ಒಂದು ಕಡೆ ಬ್ರೇಕ್ ಕಾಣಿಸ್ತಾ ಇರುವಂಥದ್ದು. ಆಯ್ತಾ, ವಿನಯ್ ಜೊತೆಗೂ ಕೂಡ ಆರಂಭದಿಂದಲೂ ಕೂಡ ವಿನಯ್ ಜೊತೆಗೆ ಅಲ್ಲಲ್ಲಿ ಜಗಳ ಆಗ್ತಾ ಇದ್ರು ಕೂಡ, ಒಳ್ಳೇದಕ್ಕೆಲ್ಲ ವಿನಯ್ ಹೆಸರು ತೆಗೆದುಕೊಳ್ತಾ ಇದ್ರು ಕೂಡ ಎಲ್ಲೋ ಒಂದು ಕಡೆ ಇವತ್ತು ಸೂಪರ್ ಸಂಡೇಯಲ್ಲಿ ಯಾರ ಫ್ರೆಂಡ್ಶಿಪ್ ಇಲ್ಲಿಂದ ಮುಂದಕ್ಕೆ ತೆಗೆದುಕೊಂಡು ಹೋಗ್ತೀರಿ ಅಂತ kiccha ಕೇಳಿದಂತಹ ಸಂದರ್ಭದಲ್ಲಿ ವಿನಯ್ ನಮ್ರತಾ ಅವರ ಫೋಟೋವನ್ನು ತೋರಿಸ್ತಾ ಇದ್ರು. ಸೊ ಕಾರ್ತಿಕ್ ಅವರ ಫೋಟೋ ಅಲ್ಲೂ ಕೂಡ ಇಲ್ಲ. ತನಿಷಾ ಕೂಡ ಯಾರ ಫ್ರೆಂಡ್ಶಿಪ್ ಇಲ್ಲೇ ಬಿಟ್ಟು ಹೋಗ್ತೀರಿ ಅಂತ ಅಂದಾಗ ಕಾರ್ತಿಕ್ ಫೋಟೋವನ್ನು ಹರಿದು ಹಾಕಿದ್ರು. ಇನ್ನು ಸಂಗೀತ ಕೂಡ ಅಷ್ಟೇ, ಯಾರ ಫ್ರೆಂಡ್ಶಿಪ್ ಇಲ್ಲೇ ಬಿಟ್ಟು ಹೋಗ್ತೀರಿ ಅಂತ ಹೇಳಿದಾಗ ಕಾರ್ತಿಕ್ ತನ್ನ ಕಡೆಯಿಂದ ಸ್ನೇಹ ಇದ್ರೂ ಕೂಡ ಸಂಗೀತ ಕಡೆಯಿಂದ ಯಾವುದೇ ರೀತಿಯಾಗಿ ರೆಸ್ಪಾನ್ಸ್ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತಾರೆ. ಸಂಗೀತ ಕ್ಲಿಯರ್ ಆಗಿ ಹೇಳ್ತಾರೆ, ನನ್ನ ಕಡೆಯಿಂದ ರೆಸ್ಪಾನ್ಸ್ ಇಲ್ಲ, ಹೊರಗಡೆ ಹೋದ್ಮೇಲೂ ಕೂಡ ನಾನು ತೇಪೆ ಹಚ್ಚೋ ಕೆಲಸ ಮಾಡಲ್ಲ, ಯಾಕಂದ್ರೆ ನನಗೆ ನೋವಾಗ್ತಿದೆ ಅಂತ ಗೊತ್ತಿದ್ರೂ ಕೂಡ ಮತ್ತಷ್ಟು ನೋವು ಮಾಡುವಂತಹ ಪ್ರಯತ್ನವನ್ನ ಕಾರ್ತಿಕ್ ಮಾಡಿದ್ದಾರೆ, ಅಂತಹ ಫ್ರೆಂಡ್ನ ಅಗತ್ಯ ನನಗಿಲ್ಲ ಅಂತ ಕ್ಲಿಯರ್ ಆಗಿ ಕ್ಲಾರಿಟಿಯನ್ನ ಸಂಗೀತ ಕೊಟ್ಟಿರುವಂಥದ್ದು. ಎಲ್ಲೋ ಒಂದು ಕಡೆ ಕಾರ್ತಿಕ್ ಫ್ಯಾನ್ಸ್ಗೆ ಈ ವಿಚಾರ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಯಾಕಂದ್ರೆ ಇಬ್ರು ಕೂಡ ತುಂಬಾ ಚೆನ್ನಾಗಿದ್ದಾಗ ಕಾರ್ತಿಕ್ ತುಂಬಾ ಸಪೋರ್ಟಿವ್ ಆಗಿದ್ರು, ಸಂಗೀತ ಸ್ಟ್ರೆಂತ್ ತರ ಇದ್ರು. ಪ್ರತಿ ಸಲ ವಿನಯ್ ಜೊತೆ ಜಗಳ ಆಡುವಾಗ ಕಾರ್ತಿಕ್ ಸಪೋರ್ಟ್ಗೆ ನಿಲ್ತಾ ಇದ್ರು. ಸೊ ಆಗ ಅವರು ಮೆಂಟಲಿ ಕುಗ್ದೇ ಇರೋ ತರ ಕಾರ್ತಿಕ್ ನೋಡ್ಕೊಳ್ತಾ ಇದ್ರು. ಸೊ ಹೀಗೆಲ್ಲ ಇದ್ದಂತಹವರು ಈಗ ಸಡನ್ ಆಲ್ ಆಫ್ ಸಡನ್ ಈಗ ಎನಿಮಿಗಳ ತರ ಆಗ್ಬಿಟ್ರಲ್ಲ ಅಂತ ಸಿಕ್ಕಾಪಟ್ಟೆ ಫ್ಯಾನ್ಸ್ ಕೂಡ ಬೇಜಾರು ಮಾಡ್ಕೊಳ್ತಾ ಇದ್ದಾರೆ. ಬಟ್ ಅದೇನೇ ಇರಲಿ, ಇತ್ತೀಚೆಗೆ ಅಂದರೆ ಈ ಕಳೆದ ಒಂದು ವಾರದಲ್ಲಿ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಇಷ್ಟು ದಿನ ಸಂಗೀತ ತಪ್ಪಿದ್ರು. ಲಾಸ್ಟ್ ಒಂದು ವೀಕಲ್ಲಿ ಸಂಗೀತ ಕ್ಯಾಪ್ಟನ್ ಆಗಿದ್ದಂತಹ ಸಂದರ್ಭದಲ್ಲಿ ಸಂಗೀತ ಕಾಮನ್ ಆಗಿ ಮಾತನಾಡಿದ್ರು ಕೂಡ ಕಾರ್ತಿಕ್ಗೆ ಉರಿತಾ ಇತ್ತು. ಎಲ್ಲೋ ಒಂದು ಕಡೆ ಅವರು ವಿನಯ್ಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಾರ್ತಿಕ್ಗೆ ಒಂಥರ ಉರಿತಾ ಇತ್ತು. ಕಾರ್ತಿಕ್ ಆ ಹೊಟ್ಟೆ ಕಿಚ್ಚನ್ನ ಬೇರೆ ಥರ ವ್ಯಕ್ತಪಡಿಸ್ತಾ ಇದ್ರೋ ಏನೋ ಗೊತ್ತಿಲ್ಲ, ಅಥವಾ ಆ ಪ್ರೀತಿನ ಬೇರೆ ಥರ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರೋ ಏನೋ ಗೊತ್ತಿಲ್ಲ. ಬಟ್ ಇಬ್ರು ಸಿಕ್ಕಾಪಟ್ಟೆ ಕಿತ್ತಾಡ್ತಾ ಇದ್ರು. ಒಂದು ಡಂಬಲ್ಸ್ ವಿಚಾರಕ್ಕೇನೆ ಇಬ್ರು ಸಿಕ್ಕಾಪಟ್ಟೆ ಕಿತ್ತಾಡಿದ್ರು. ಆಮೇಲೆ ಯೋಗ್ಯತೆ, ಅರ್ಹತೆ ಏನೆಲ್ಲ ಮಾತುಗಳು ಬಂದ್ಬಿಡ್ತು ಕಾರ್ತಿಕ್ ಮತ್ತೆ ಸಂಗೀತ ಮಧ್ಯೆ. ಅದ್ರ ಜೊತೆಗೆ ಕಾರ್ತಿಕ್ ಥೂ ಅಂತ ಇದು ವುಮೆನ್ ಕಾರ್ಡನ್ನು ಪ್ಲೇ ಮಾಡಬೇಡ ಅನ್ನುವಂತಹ ಮಾತನ್ನೆಲ್ಲ ಆಡಿದ್ರು. ಆ ಒಂದು ಸಂದರ್ಭಕ್ಕೆ ಆ ಒಂದು ಮಾತು ಅವಶ್ಯಕತೆನೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಕಾರ್ತಿಕ್ ಎಲ್ಲೆ ಮೀರಿದ ಮಾತುಗಳ ಬಗ್ಗೆ kiccha ಅವತ್ತು ಕ್ಲಾಸ್ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಕಾರ್ತಿಕ್ ಗ್ರಾಫ್ ಕೂಡ ಆಲ್ರೆಡಿ ಲೋ ಆಗ್ತಾ ಇದೆ. ಅಂದರೆ ಆರಂಭದಿಂದ ಕನ್ಸಿಸ್ಟೆಂಟ್ ಆಗಿ ಆಡ್ಕೊಂಡು ಬಂದಂತಹ ಕಾರ್ತಿಕ್ ಎಲ್ಲೋ ಒಂದು ಕಡೆ ಮರೆ ಆಗ್ತಾ ಇದ್ದಾರೆ. ಸೊ ಫೈನಲಿಸ್ಟ್ ಆಗುವಂತಹ, ಕಪ್ ಗೆಲ್ಲುವಂತಹ ಅರ್ಹತೆ ಇರುವ ಕಾರ್ತಿಕ್ಗೆ ಮತ್ತೆ kiccha ಒಂದು ಸ್ವಲ್ಪ ಪುಷ್ ಕೊಡಬೇಕಾಗಿದೆ. ಅಂದರೆ ಅವ್ರಿಗೆ ಸ್ವಲ್ಪ ಹಿಂಟ್ಸ್ ಕೊಟ್ಟರೆ ಅವರ ಆಟದಲ್ಲಿ ಸ್ವಲ್ಪ ಬದಲಾವಣೆ ತಗೊಳ್ಬಹುದು. ಸೊ ಹಾಗಾಗಿ ಇವತ್ತು kiccha ಖಡಕ್ಕಾಗಿ ಕಾರ್ತಿಕ್ಗೆ ಕ್ಲಾಸ್ ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಸೊ ಇವತ್ತಿನ ಪಂಚಾಯಿತಿಯಲ್ಲಿ ಸಿಕ್ಕಾಪಟ್ಟೆ ವಿಚಾರಗಳು ಸ್ಪರ್ಧಿಗಳ ಮಧ್ಯೆ ಕೂಡ ಸಿಡಿಮಿಡಿಗೊಳ್ಳುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಕಾರ್ತಿಕ್ ಮತ್ತು ಸಂಗೀತ ಫ್ರೆಂಡ್ಶಿಪ್ ಬಗ್ಗೆ ಈಗ ಫ್ರೆಂಡ್ಶಿಪ್ ಬ್ರೇಕಪ್ ಆಗಿ.